ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ನಮ್ಮ ಪೂರ್ವಿಕರು ಹಾಡಿ ಹೊಗಳಿದ್ದಾರೆ. ನನ್ನ ಹೆಸರು ಕೀರ್ತನ್ NG. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರಿಲ್ಲ. ಅರ್ಜುನನಿಗೆ ಶ್ರೀಕೃಷ್ಣರಂತೆ, ರಾಮನಿಗೆ ವಶಿಷ್ಠರಂತೆ, ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣರಂತೆ. ನನಗೆ ನೀವೆಲ್ಲರೂ ಶಿಕ್ಷಕರಾಗಿ ಸಿಕ್ಕಿರುವುದು ನನ್ನ ಅದೃಷ್ಟ. ಈ ದಿನದಂದು ನಿಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಪ್ರತಿಯೊಬ್ಬ ವ್ಯಕ್ತಿಯ ಹಿಂದೆ ಒಬ್ಬ ಗುರು ಇದ್ದೇ ಇರುತ್ತಾನೆ. ಗುರು ಎಂದರೆ ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯ ಕಳೆದು ಸುಜ್ಞಾನದೆಡೆ ಕರೆದುಕೊಂಡು ಹೋಗುವ ಶಕ್ತಿಯೇ ಗುರು. ಸರ್ವಪಲ್ಲಿ ರಾಧಾಕೃಷ್ಣರವರು ಭಾರತದ ಮೊದಲ ಉಪರಾಷ್ಟ್ರಪತಿಗಳಾಗಿದ್ದರು ಮತ್ತು ವಿವಿಧ ವಿಶ್ವವಿದ್ಯಾಲಯದಲ್ಲಿ ನಲವತ್ತು ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿದ್ದರು. ಇವರು ದೇಶ ಕಂಡ ಶ್ರೇಷ್ಠ ಶಿಕ್ಷಕರಾಗಿದ್ದರು. ಇವರು ತಮ್ಮ ಜೀವನವನ್ನು ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಮುಡಿಪಾಗಿಟ್ಟರು. ಒಮ್ಮೆ ಅವರ ವಿದ್ಯಾರ್ಥಿಯೊಬ್ಬರ ಅವರ ಹುಟ್ಟುಹಬ್ಬವನ್ನು ಆಚರಿಸಲು ಕೇಳಿದಾಗ ಸರ್ವಪಲ್ಲಿ ರಾಧಾಕೃಷ್ಣರವರು, ನನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಬದಲು ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆ ಎಂದು ಗುರುತಿಸಿ ಆಚರಿಸಿದರೆ ನನಗೆ ತುಂಬಾ ಸಂತೋಷವಾಗುತ್ತದೆ ಎಂದರಂತೆ. ಅಂದಿನಿಂದ ಅವರ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆ ಎಂದು ಘೋಷಿಸಲಾಗಿದೆ. ನಾವು ಯಾವಾಗಲೂ ಶಿಕ್ಷಕರನ್ನು ಪಾಲಿಸಬೇಕು ಮತ್ತು ಗೌರವಿಸಬೇಕು. ಶಿಕ್ಷಕರು ನಮ್ಮ ಸಮಾಜದ ಬೆನ್ನೆಲುಬು. ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಡೆದರೆ ನಮ್ಮ ಬಾಳು ಬಂಗಾರವಾಗುತ್ತದೆ. ಒಂದು ಉತ್ತಮ ಶಾಲೆ ನೂರು ಜೈಲುಗಳನ್ನು ಮುಚ್ಚಿದಂತೆ. ಆ ಉತ್ತಮ ಶಾಲೆ ನಮ್ಮ ಶಾಲೆ ಆಗಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಲಾಯರ್ ಇಲ್ಲದಿದ್ದರೆ ನ್ಯಾಯವಿಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯವಿಲ್ಲ, ಆದರೆ ಶಿಕ್ಷಕರಿಲ್ಲದಿದ್ದರೆ ಇದ್ಯಾವುದೂ ಇಲ್ಲ. ಹಿಂದೆ ಗುರುಗಳ ಮೇಲೆ ಶಿಷ್ಯಂದಿರು ಎಷ್ಟು ಗೌರವ ಇಕ್ಕಿದ್ರಪ್ಪ ಅಂತ ಒಂದು ಒಂದು ಕತೆ ಮೂಲಕ ಹೇಳ್ತೀನಿ. ಅರಿಸ್ಟಾಟಲ್ ಮತ್ತು ಅಲೆಕ್ಸಾಂಡರ್. ಅರಿಸ್ಟಾಟಲ್ ಗುರು, ಅಲೆಕ್ಸಾಂಡರ್ ಶಿಷ್ಯ. ಅಲೆಕ್ಸಾಂಡರ್ ನದಿ ತೀರದಲ್ಲಿ ಹೋಗ್ಬೇಕಾದ್ರೆ ಯಾವ್ದೋ ಒಂದು ವ್ಯಕ್ತಿ ತೇಲಿ ಹೋಗ್ತಿರೋದನ್ನ ನೋಡ್ತಾನೆ. ಅವಾಗ ಅರಿಸ್ ಅಲೆಕ್ಸಾಂಡರ್ ನೀರಿಗೆ ಹೆಜ್ಜೆ ಹಾರಿ ಅವನನ್ನು ರಕ್ಷಿಸ್ತಾನೆ. ಅದಕ್ಕೆ ಅರಿಸ್ಟಾಟಲ್ ಕೇಳ್ತಾನೆ, ಶಿಷ್ಯ ನೀನೇಕೆ ನೀರಿಗೆ ಹೋದೆ? ಅದಕ್ಕೆ ಅಲೆಕ್ಸಾಂಡರ್ ಹೇಳ್ತಾನೆ, ನನ್ನಂತ ಶಿಷ್ಯಂದಿರನ್ನ ಕಳ್ಕೊಂತಿದ್ರೆ ನೀವು ನೂರಾರು ಶಿಷ್ಯಂದಿರನ್ನ ತಯಾರು ಮಾಡ್ತಿದ್ರಿ, ನಿಮ್ಮಂತ ಗುರುಗಳನ್ನ ಈ ದೇಶ ಕಳ್ಕೊಂತಿದ್ರೆ ನೂರಾರು ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗ್ತಿತ್ತು. ಹಿಂದೆ ಗುರುಗಳ ಮೇಲೆ ಶಿಷ್ಯಂದಿರು ಎಷ್ಟು ಗೌರವ ಇಕ್ಕಿದ್ರಪ್ಪ ಅಂತ ಈ ಕತೆ ಮೂಲಕ ಗೊತ್ತಾಗುತ್ತೆ. ನಾವು ನಮ್ಮ ಶಿಕ್ಷಕರ ಮೇಲೆ ಅಷ್ಟೇ ಗೌರವನ ಇಕ್ಕೋಣ. ನಮ್ಗೆ ನಮ್ಮ ಶಿಕ್ಷಕರು ಎಲ್ಲೇ ಸಿಕ್ಕಿದ್ರು ಮಾತಾಡ್ಸೋಣ. ನಾವು ಈ ಸ್ಕೂಲ್ ಬಿಟ್ಟು ಬೇರೆ ಸ್ಕೂಲಿಗೆ ಹೋದ್ರು ನಮ್ಮ ಶಿಕ್ಷಕರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಣ. ಧನ್ಯವಾದಗಳು.